ಸಾಮಾನ್ಯವಾಗಿ ಪ್ರತಿಯೊಬ್ಬ ಸಾಹಿತಿಯನ್ನು, ಲೇಖಕನನ್ನು ಸಂದರ್ಶನ ಮಾಡೋರು ಮೊದಲು ಕೇಳೋ ಪ್ರಶ್ನೆನೇ, ನೀವು ಹೇಗೆ ಒಬ್ಬ ಕವಿಯಾದಿರಿ, ನಿಮಗೆ ಏನು ಸ್ಫೂರ್ತಿ ಏನು, ನಿಮಗೆ ಏನು ಹಿನ್ನೆಲೆ ಇತ್ತು, ಸಾಹಿತ್ಯದ ಹಿನ್ನೆಲೆ ಅಂತ ಕೇಳ್ತಾರೆ. ಅದೇ ಪ್ರಶ್ನೆ ನನಗೂ ಕೇಳ್ತಾರೆ ಕೂಡ. ಆದರೆ ನನಗೆ ನಿಜವಾದ ಆಶ್ಚರ್ಯದ ಸಂಗತಿ ಅಂತಂದರೆ, ನನ್ನ ಮನೆಯಲ್ಲಿ ಆ ಕಾಲದಲ್ಲಿ ನಾನು ಚಿಕ್ಕವನಾಗಿದ್ದಾಗ ಆ ರೀತಿಯ ವಾತಾವರಣ, ಏನು ಸಾಹಿತ್ಯಿಕ ವಾತಾವರಣ ಅಂತ ಏನು ಹೇಳ್ತೀವಿ, ಅದೇನು ಇರಲಿಲ್ಲ. ಸಾಮಾನ್ಯವಾಗಿ ಹೇಳೋರೆಲ್ಲ ನಮ್ಮ ಮನೆಯಲ್ಲಿ ನಮ್ಮ ತಂದೆ ಗದಗಿನ ಭಾರತವನ್ನು ವಾಚನ ಮಾಡ್ತಿದ್ರು, ಪಂಪನ್ನು ಓದ್ತಾಯಿದ್ರು, ಆ ಥರ ಎಲ್ಲ ಹೇಳ್ತಾರೆ. ಆದರೆ ನಮಗೆ ಅಂಥ ಯಾವ ವಾತಾವರಣವೂ ಇರಲಿಲ್ಲ. ಹಾಗೆ ನೋಡಿದ್ರೆ ನಮ್ಮ ತಂದೆ ತಾಯಿ ಇಬ್ಬರು ತುಂಬ ವಿದ್ಯಾವಂತರೇನಲ್ಲ ಅವರು. ನಮ್ಮ ತಂದೆ LS ತನಕ ಓದಿದ್ರು ಅಷ್ಟೇ, ನಮ್ಮ ತಾಯಿನೂ ಅಷ್ಟೇ. ಆದರೆ ಇಬ್ಬರು ಅಕ್ಷರಸ್ಥರು, ಚೆನ್ನಾಗಿ ಓದು ಬರಹ ಬರ್ತಿತ್ತಾದರೆ ಬೇರೆ ವಿಶೇಷವಾದಂಥ, ಯಾಕಂದರೆ ಚಿಕ್ಕ ವಯಸ್ಸಿನಲ್ಲೇ ಮದುವೆ ಆದಂಥವ್ರು, ಮನೆ ತುಂಬ ನಾವು ಮಕ್ಕಳು, 9 ಜನ ಮಕ್ಕಳು ನಾವು. ಅವರೆಲ್ಲ ನವಗ್ರಹ ಅಂತಿರೋ ನವರತ್ನಗಳು ಅಂತಿರೋ ಗೊತ್ತಿಲ್ಲ ಹಾಗೆ. ಆದರೆ ಏನಂದರೆ ಒಟ್ಟು ನಮ್ಮ ಮನೆಯಲ್ಲಿ ಅಂಥ ಸಾಹಿತ್ಯಿಕವಾದಂಥ ಒಂದು ವಾತಾವರಣ. ಹಾಗೆ ನೋಡಿದ್ರೆ ಸಂಗೀತದ ವಾತಾವರಣ ಇತ್ತು. ಯಾಕಂದರೆ ನಮ್ಮ ತಂದೆ ಒಳ್ಳೆಯ ಗಾಯಕರಾಗಿದ್ದರು, ಶಾಸ್ತ್ರೀಯ ಸಂಗೀತ ಕಲ್ತಿದ್ರು, ವಯಲಿನ್ ನುಡಿಸ್ತಾ ಇದ್ದರು, ಸಂಗೀತದ ವಾತಾವರಣ ಇತ್ತು. ಹಾಗಾಗಿ ನಾನು ಮೊದಲು ಒಬ್ಬ ಗಾಯಕನಾಗಿಯೇ ಬೆಳೆದವನು. ನಾನು ಚಿಕ್ಕಂದಿನಿಂದ ಹಾಡ್ತಾ ಇದ್ದೆ. ಸಂಗೀತದ ಬಗ್ಗೆ ಬಹಳ ಒಲವಿತ್ತು ನನಗೆ. ಸಾಧ್ಯ ಇದ್ದರೆ ನಾನು ಸಂಗೀತ ಕ್ಷೇತ್ರದಲ್ಲೇ ಮುಂದೆ ಹೋಗ್ತಿದ್ದೇನೋ, ಆದರೆ ದಾರಿ ತಪ್ಪಿ ಸಾಹಿತ್ಯಕ್ಕೆ ಬಂದೆ ಅಂತ ಕಾಣುತ್ತೆ ನಾನು ಹಾಗೆ ನೋಡಿದರೆ. ಸೊ ಒಟ್ಟಾರೆ ಅಂಥ ಸಂಗೀತದ ವಾತಾವರಣ ಇದ್ದರೂ ಕೂಡ ಸಾಹಿತ್ಯದ ವಾತಾವರಣ ನಮ್ಮಲ್ಲಿ ಇರಲಿಲ್ಲ. ಆದರೆ ಅದು ಯಾಕೋ ಗೊತ್ತಿಲ್ಲ, ನನಗಂತೂ ಚಿಕ್ಕಂದಿನಿಂದಲೂ ಸಾಹಿತ್ಯದ ಬಗ್ಗೆ ತುಂಬ ಒಲವಿತ್ತು, ಓದೋದ್ರಲ್ಲಿ ಮತ್ತು ಕಲ್ಪನೆಯಲ್ಲಿ. ಯಾಕಂದರೆ ನಾನು ಚಿಕ್ಕಂದಿನಿಂದ ಬಾಲಮಿತ್ರ, ಚಂದಮಾಮ ಎಲ್ಲ ಓದ್ಕೊಂಡು ಬೆಳೆದಂಥವನು. ಆಮೇಲೆ ನಮ್ಮ ತಾಯಿ ಸರ್ಕ್ಯುಲೇಟಿಂಗ್ ಲೈಬ್ರರಿಯಿಂದ ಎಲ್ಲ ಪುಸ್ತಕಗಳು ತರ್ತಾಯಿದ್ರು, ಕಾದಂಬರಿಗಳನ್ನು. ಆ ಚಿಕ್ಕ ವಯಸ್ಸಿನಲ್ಲೇ ನಾನೇನು ಪ್ರೈಮರಿ ಸ್ಕೂಲ್, ಮಿಡ್ಲ್ ಸ್ಕೂಲ್ ಇದ್ದಾಗಲೇ ನಾನು ಅನಕರು, ತರಾಸು ಮತ್ತು ತ್ರಿವೇಣಿ ಇಂಥವರೆಲ್ಲ ಕಾದಂಬರಿಗಳನ್ನು ಓದಿದ್ದೆ ಆಗ ಆ ಕಾಲದಲ್ಲೇ. ನಮ್ಮ ತಾಯಿ ತರ್ತಾಯಿದ್ರು, ಅದನ್ನು ನಾನು ಓದ್ತಿದ್ದೆ. ಆ ವಯಸ್ಸಿಗೆ ನನಗೇನು ಅರ್ಥ ಆಗ್ತಿತ್ತೋ ಆ ಮಟ್ಟಿಗೆ ನಾನು ಅರ್ಥ ಮಾಡ್ಕೊಳ್ತಿದ್ದೆ. ಆದರೆ ನನಗೆ ತುಂಬ ಆಸಕ್ತಿ ಇತ್ತು. ನನಗೆ ಇವನ್ ಬರೆಯೋದಕ್ಕೆ, ಕವಿತೆ ಬರೆಯೋದಕ್ಕೆ ಭಾಳ ಆಸೆ ಇತ್ತು ನನಗೆ. ಆ ಚಿಕ್ಕದಲ್ಲೇ ಕವಿತೆಗಳನ್ನು ಬರೀತಾ ಇದ್ದೆ ನಾನು. ಅದು ಯಾಕೆ ಬಂತು ಅದು ನನಗೆ ಗೊತ್ತಿಲ್ಲ. ಆದರೆ ನಮಗೆ ನಮ್ಮ ಮಾಧ್ಯಮಿಕ ಶಾಲೆ ಮಿಡ್ಲ್ ಸ್ಕೂಲಲ್ಲೇ ಒಬ್ಬ ಮೇಷ್ಟ್ರಿದ್ದರು, ನಮ್ಮ YS ಗುಂಡಪ್ಪನವರು ಅಂತ. ಅವರು ಭಾಳ ಒಳ್ಳೆ ಮೇಷ್ಟ್ರು, ಮತ್ತು ತುಂಬ ಸ್ವಾರಸ್ಯವಾಗಿ ಪಾಠ ಮಾಡ್ತಿದ್ರು. ಕನ್ನಡ ಪದ್ಯಗಳನ್ನು ಭಾಳ ಚೆನ್ನಾಗಿ ಹೇಳ್ಕೊಡ್ತಾಯಿದ್ರು. ಹಾಗೆ ವಿದ್ಯಾರ್ಥಿಗಳಿಂದ ಪದ್ಯಗಳನ್ನು ಬರೆಸ್ತಾಯಿದ್ರು ಅವರು. ನೀವೊಂದು ಪದ್ಯ ಬರೀರಿ ಅಂತ ಹೇಳೋರು. ಏನಾದ್ರು ಒಂದು ಪದ್ಯ ಹೇಳಿಬಿಟ್ಟು ನೀವೊಂದು ಪದ್ಯ ಬರೀರಿ ಅಂತ. ಆಗ ನಾನೊಂದು ಪದ್ಯ ಬರೆದವ್ರಿಗೆ ತೋರಿಸಿದ್ದೆ. ಆಗ ಅವರೇ, ನಿನಗೆ ಒಳ್ಳೆ ಪದ್ಯ ಬರೀತೀಯ ನೀನು, ಒಳ್ಳೆ ಪ್ರತಿಭೆ ಇದೆ, ನೀನು ಬೆಳೆಸ್ಕೋಬೇಕು ಅಂತ ಹೇಳಿದ್ರು. ಅದು ನಾನು ಮೊದಲು ಬರೆದ ಕವಿತೆ ಅದು. ನಾನು ಮಿಡ್ಲ್ ಸ್ಕೂಲ್ ಇದ್ದಂಥ, ಮಿಡ್ಲ್ ಸ್ಕೂಲ್ 3ನೇ ವರ್ಷದಲ್ಲಿದ್ದಾಗ ಅದನ್ನ ಬರೆದ ಮೊದಲನೇ ಕವಿತೆ ಅಂತ ಕಾಣ್ತದೆ. ಹೀಗೆ ಆಮೇಲೆ ಆಗಲೇ ನಾನು ನಾಟಕಗಳನ್ನು ಬರೆಯೋದು, ಸ್ನೇಹಿತರ ಜೊತೆ ಸೇರಿಕೊಂಡು ಆ ನಾಟಕಗಳನ್ನ ಆಡೋದು ಮಾಡ್ತಿದ್ದೆ. ಹೈಸ್ಕೂಲಿಗೆ ಬಂದ ಮೇಲಂತೂ ಪುಸ್ತಕಗಳನ್ನು ಓದ್ತಾ ಇದ್ದೆ. ಆದರೆ ನನ್ನ ಈ ಒಂದು ಸಾಹಿತ್ಯದ ಆಸಕ್ತಿಗೆ ತಿರುವು ಕೊಟ್ಟಿದ್ದು ಅಂದರೆ ನಾನು ದಾವಣಗೆರೆಗೆ ಬಂದಾಗ, ದಾವಣಗೆರೆಯಲ್ಲಿ ನಾನು PUC ಓದ್ತಿದ್ದೆ. PUC BSc ಅಲ್ಲಿ ಓದಿದೆ, ಫಸ್ಟ್ ಇಯರ್ BSc ಓದಿದೆ. ಆ ಸಂದರ್ಭದಲ್ಲಿ ನಮ್ಮ ಕಾಲೇಜ್ ಮ್ಯಾಗಝೈನ್ಗೋಸ್ಕರ ನಾನೊಂದು ಕನ್ನಡದಲ್ಲಿ ಒಂದು ಕವಿತೆಯನ್ನು ಬರೆದಿದ್ದೆ, ಅದನ್ನು ಕೊಟ್ಟಿದ್ದೆ. ಒಂದು ಇಂಗ್ಲೀಷ್ನಲ್ಲಿ ಒಂದು ಕತೆ ಕೊಟ್ಟಿದ್ದೆ. ಅದನ್ನು ನಮಗೆ ಇಂಗ್ಲೀಷ್ ಮೇಸ್ಟ್ರಾಗಿದ್ದಂಥ DK Seetharama ಶಾಸ್ತ್ರಿಗಳು ಗಮನಿಸಿ ಅವರೇ ನನ್ನನ್ನು ಕರೆದು, ನಿನಗೆ ಸಾಹಿತ್ಯದಲ್ಲಿ ತುಂಬ ಆಸಕ್ತಿ ಇದೆ, ಕವಿತೆಯಲ್ಲಿ ಆಸಕ್ತಿ ಇದೆ, ನೀನು ಈ ಕ್ಷೇತ್ರದಲ್ಲಿ ಮುಂದೆ ಹೋಗು ಅಂತ ಹೇಳಿದವರು ಅವರು. ನನಗೆ ನರಸಿಂಹಸ್ವಾಮಿಗಳನ್ನು, ಗೋಪಾಲಕೃಷ್ಣ ಅಡಿಗರ ಪುಸ್ತಕಗಳನ್ನು ಕೊಟ್ಟು ಓದಿಸಿದವರು ಅವರು. ನಮಗೆ ಭಾಳ ಕ್ಲಿಷ್ಟವಾಗಿದ್ದಂಥ ಭೂಮಿಗೀತ ಅಂತ ಕವಿತೆಗಳನ್ನು ನಮಗೆ ಹೇಳ್ಕೊಟ್ಟವರು, ಅಂದರೆ ಅದರ ಸ್ವಾರಸ್ಯವನ್ನು ತಿಳ್ಕೊಟ್ಟವರು ಅವರು. ಹೀಗಾಗಿ ಸಾಹಿತ್ಯದ ಕಡೆಗೆ ನನ್ನ ಒಲವನ್ನು ಇದ್ದದ್ದನ್ನು ಗಮನಿಸಿ ಆ ಕ್ಷೇತ್ರಕ್ಕೆ ನಾನು ಹೋಗೋದಕ್ಕೆ ಮೊದಲು ಕಾರಣರಾದಂಥವ್ರು DK Seetharama ಶಾಸ್ತ್ರಿಗಳು. ಆಗ ನಾನು BSc ಬಿಟ್ಟು ಬೆಂಗಳೂರಿಗೆ ಬಂದು ನಾನು BA join ಆದೆ. ಇಲ್ಲಿ ಇಂಗ್ಲೀಷ್ ಮೇಜರ್ಸ್, ಇಂಗ್ಲೀಷ್ ಮತ್ತು ಎಕನಾಮಿಕ್ಸ್ ಮೇಜರ್ಸು, ಸಾಂಸ್ಕ್ರಿಟ್ ಮೈನರ್ ತೊಗೊಂಡು ನಾನು government arts and science college, ಆಗ ಅದನ್ನು ಗ್ಯಾಸ್ ಕಾಲೇಜ್ ಅಂತ ಕರೀತಾಯಿದ್ರು. GAS ಅಂದರೆ ಗೌರ್ಮೆಂಟ್ ಆರ್ಟ್ಸ್ ಆ್ಯಂಡ್ ಸೈನ್ಸ್, ಭಾಳ ಕುಖ್ಯಾತವಾದಂಥ ಒಂದು ಕಾಲೇಜ್ ಅದು. ಭಾಳ ಗಲಾಟೆಗಳಿಗೆ, ಸ್ಟ್ರೈಕ್ಗಳಿಗೆ ಎಲ್ಲ ಭಾಳ ಫೇಮಸ್ ಆದಂಥ ಕಾಲೇಜ್ ಅದು. ಅಂತ ಆ ಕಾಲೇಜಿಗೆ ನಾನು ಬಂದು ಅಲ್ಲಿ ನಾನು ಮೊಟ್ಟ ಮೊದಲು ಭೇಟಿಯಾಗಿದ್ದು ನಮ್ಮ ನಿಸಾರ್ ಅಹಮದ್ ಅವರನ್ನು, KS Nisar Ahmed ಅವರು. ವಿಜ್ಞಾನದ ವಿಭಾಗದಲ್ಲಿದ್ದರು ಅವರು. ಅವರಿಗೆ ನಾನು ನನ್ನ ಮೊದಲು ನನ್ನ ಕವಿತೆಗಳನ್ನು ತೋರಿಸಿದೆ. ಯಾಕಂದರೆ ಅವರ ಕವಿತೆಗಳಿಂದ ನಾನು ಸ್ಫೂರ್ತಗೊಂಡಿದ್ದೆ, ನನಗೆ ಇನ್ಸ್ಪೈರ್ ಮಾಡಿದರು ಅವರ ಕವಿತೆ. ತುಂಬ ಕವಿತೆಗಳನ್ನು ಭಾಳ ಇಷ್ಟಪಡ್ತಿದ್ದೆ ನಾನು ಆ ಪತ್ರಿಕೆಗಳಲ್ಲಿ ಓದಿ. ಸೊ ಅದಕ್ಕೆ ಅವರಿಗೆ ನಾನು ಮೊದಲು ನನ್ನ ಒಂದು ಕವಿತೆಗಳನ್ನು, ಪ್ರಾರಂಭಿಕ ಕವಿತೆಗಳನ್ನು ತೋರಿಸಿದೆ. ಅವರು ನನ್ನಲ್ಲಿ ಒಬ್ಬ ಕವಿಯನ್ನು ಗುರುತಿಸಿ, ನೀನು ನಿಜಕ್ಕೂ ಕೂಡ ನಾನು ಬೇರೆಯವರಿಗೆಲ್ಲ ಹೀಗೆಲ್ಲ ಹೇಳಲ್ಲಯ್ಯ, ನೀನಲ್ಲಿ ನಿಜವಾಗಿ ಪ್ರತಿಭೆ ಇದೆ, ನೀನು ಬೆಳೆಸ್ಕೋಬೇಕು, ನಿಮ್ಮ ಇಂಗ್ಲೀಷ್ ವಿಭಾಗದಲ್ಲೇ ಲಂಕೇಶ್ ಇದ್ದಾರೆ, ಅವ್ರ ಪರಿಚಯ ಮಾಡ್ಕೋ ಅಂತ ಅವರೇ ಹೇಳಿದ್ದು ನನಗೆ. ಆಮೇಲೆ ಲಂಕೇಶ್ ನನಗೆ ಪರಿಚಯ ಆದರು. ಆಮೇಲಂತೂ ಲಂಕೇಶ್ಗೆ ನಾನು ಒಂಥರ ಲಂಕೇಶರ ಬಾಲ ಆಗ. ಸೊ ಎಲ್ಲೋದರೂ ಲಂಕೇಶ್ ಜೊತೆ ಲಂಕೇಶ್ ನನ್ನ ಕರ್ಕೊಂಡೋಗೋರು. 10 ವರ್ಷ ನಾನು ಅವರಿಗೆ ಅತ್ಯಂತ ಆತ್ಮೀಯ ಒಡನಾಡಿಯಾಗಿದ್ದೆ. ಆ ಸಂದರ್ಭದಲ್ಲಿ ಅವ್ರ ಜೊತೆ ಇದ್ದಿದ್ದ ಕಾರಣವಾಗಿ ನನಗೆಲ್ಲರ ಪರಿಚಯ ಆಯಿತು, ಸಾಹಿತ್ಯ ವಲಯದ ಪರಿಚಯ ಆಗಿತ್ತು, ONK ಅವರ ಪರಿಚಯ ಆಗಿತ್ತು, ಹಾಗೇನೆ ಮತ್ತು ಕನ್ನಡದ ಎಲ್ಲ ಸಾಹಿತಿಗಳ ಪರಿಚಯ ಆಯಿತು. ಆಗ ನಾನು ಬರೆದ ಕವಿತೆಗಳನ್ನು, ಕೆಲವು ಕವಿತೆಗಳನ್ನು, ಆಗಿನ್ನೂ ನಂದು ಒಂದು ಸಂಕಲನ ಕೂಡ ಬಂದಿರಲಿಲ್ಲ. ಆ ಸಂದರ್ಭದಲ್ಲಿ ಲಂಕೇಶ್ ಅವರು ತಂದಂಥ ಅಕ್ಷರ ಹೊಸ ಕಾವ್ಯ ಅನ್ನೋ ಬಹಳ ಮುಖ್ಯವಾದಂಥ ಒಂದು ಆಂಥಾಲಜಿನಲ್ಲಿ ನನ್ನ ಒಂದು 4-5 ಕವಿತೆಗಳನ್ನು ಅವರು ಅದರಲ್ಲಿ ಸೇರಿಸಿದ್ರು. ಅದರಿಂದಾಗಿ ನನಗೆ ತುಂಬಾ ಹೆಸರು ಬಂತು. ಆ ನಂತರ ನನ್ನ ಮೊದಲ ಕವನ ಸಂಕಲನ ಗೋಪಿ ಮತ್ತು ಗಾಂಡಲೀನ ಅಕ್ಷರ ಪ್ರಕಾಶನದಿಂದ ಬಂತು. ಅದಕ್ಕೆ ಗೋಪಾಲಕೃಷ್ಣ ಅಡಿಗರೂ ಕಾರಣ. ಯಾಕಂದರೆ ನನ್ನ ಕವಿತೆಗಳನ್ನು ಗಮನಿಸಿ ಅವರು ಅಕ್ಷರ ಪ್ರಕಾಶನದ KB Subbanna ಅವರಿಗೆ ಅವರೇ ಹೇಳಿ ಸಂಕಲನ ಮಾಡಿ ಅಂತ ಹೇಳಿದವರು ಅವರು. ಹಾಗಾಗಿ ನನ್ನ ಮೊದಲ ಕವನ ಸಂಕಲನ ಅಕ್ಷರ ಪ್ರಕಾಶನದಿಂದ ಬಂತು. ಅದಕ್ಕೆ ಲಂಕೇಶ್ ಅವರೇ ಮುನ್ನುಡಿ ಬರೆದಿದ್ದರು ಕೂಡ. ಆ ಪುಸ್ತಕ ಗೋಪಿ ಮತ್ತು ಗಾಂಡಲೀನ ಬಂದ ಮೇಲೆ ನಾನು ಹಿಂತಿರುಗಿ ನೋಡಬೇಕಾದ ಪ್ರಮೇಯವೇ ಬರಲಿಲ್ಲ. ಅದು ನನ್ನನ್ನು ಒಬ್ಬ ಕವಿಯಾಗಿ ಸ್ಥಾಪನೆ ಮಾಡಿತು. ಕನ್ನಡ ಈ ಸಾಹಿತ್ಯ ಸಾರಸ್ವತ ಲೋಕದಲ್ಲಿ ನಾನು ಒಬ್ಬ ಕವಿಯಾಗೋದಕ್ಕೆ ಬಹಳ ಮುಖ್ಯ ಕಾರಣ ಆಗಿದ್ದು ಅದು. ಸೊ ಅಲ್ಲಿಂದ ಆಚೆಗೆ ನನ್ನ ಹಲವಾರು ಕವನ ಸಂಕಲನಗಳು ಬಂದವು. ನನ್ನ ಟುವಟಾರ, ಲಿಲ್ಲಿಪುಟಿಯ ಹಂಬಲ, ಶಾಂಗ್ರಿಲಾ, ಹೀಗೆ ಅನೇಕ ಸಂಕಲನಗಳು ಬಂದಿವೆ. ಕನ್ನಡದ ಎಲ್ಲ ಶ್ರೇಷ್ಠ ಸಾಹಿತಿಗಳು, ವಿಮರ್ಶಕರು ನನಗೆ ಮುನ್ನುಡಿಯನ್ನು ಬರೆದು ನನ್ನ ಸಂಕಲನಗಳಿಗೆ ಮುನ್ನುಡಿಗಳನ್ನು ಬರೆದಾರೆ. ಅನಂತಮೂರ್ತಿಯವರು ನನ್ನ ಲಿಲ್ಲಿಪುಟಿಯ ಹಂಬಲಾಗೆ ಮುನ್ನುಡಿ ಬರೆದಿದ್ದರು. ಮತ್ತು ನಮ್ಮ ಆಮೂರವರು ನನ್ನ ಅಪರಾಧಗಳ ಮನ್ನಿಸು ಅನ್ನೋ ಸಂಕಲನಕ್ಕೆ ಅವರು ಬರೆದಾರೆ. ಹೀಗೆ ನನ್ನ ಮತ್ತು ಎಲ್ಲ ಕನ್ನಡದ ಎಲ್ಲ ಧೀಮಂತ ಸಾಹಿತಿಗಳು ಮತ್ತು ವಿಮರ್ಶಕರು ನನ್ನ ಸಂಕಲನಗಳಿಗೆ, HS Venkateshamurthy ನನ್ನ ಆಯ್ದ ಕವಿತೆಗಳ ಸಂಕಲನಕ್ಕೆ ಅವರು ಮುನ್ನುಡಿ ಬರೆದಾರೆ. ಹೀಗೆ ಒಟ್ಟು ಈಗಾಗಲೇ ಸುಮಾರು 50 ವರ್ಷಗಳಿಗೂ ಮಿಕ್ಕು ನಾನು ಈ ಕನ್ನಡ ಕಾವ್ಯ ಲೋಕದಲ್ಲಿ, ಸಾರಸ್ವತ ಲೋಕದಲ್ಲಿದ್ದೀನಿ. ನನ್ನ ಕವಿತೆಗಳಷ್ಟೇ ಅಲ್ಲದೆ ನನ್ನ ಕಥೆಗಳು ಪ್ರಕಟವಾಗಿವೆ, ಕಥಾ ಸಂಕಲನಗಳು ಬಂದಿವೆ. ಅವು ಕೂಡ ಸಾಕಷ್ಟು ವಿಮರ್ಶಕರ ಮತ್ತು ಸಹೃದಯರ ಗಮನವನ್ನು ಸೆಳೆದಿದೆ. ಒಂದು ಕಾದಂಬರಿ ಕೂಡ ಪ್ರಕಟ ಆಗಿತ್ತು, ಹೀಗೊಂದು ಪ್ರೇಮಕಥೆ ಅಂತ. ಅದು ಮೊದಲು ಸುಧಾ ವಾರಪತ್ರಿಕೆಯಲ್ಲಿ ಧಾರಾವಾಹಿಯಾಗಿ ಬಂದಂಥದ್ದು. ಅದು ಆಮೇಲೆ ಅದು ಒಂದು ಇದು ನಮ್ಮ ದೂರದರ್ಶನದ ಒಂದು ಧಾರಾವಾಹಿಯಾಗೂ ಕೂಡ ಅದು ಪ್ರಸಾರ ಆಯಿತು ಕೂಡ. ನನ್ನ ಕಥೆಗಳು ಕೂಡ ಸಿನಿಮಾಗಳಾಗಿವೆ. ನನ್ನ ಒಂದು ಪ್ರೇಮದ ಕಥೆ ಅದು ಸಿನಿಮಾ ಬಂದಿತ್ತು. ಮತ್ತು ಕಬ್ಬೆಕ್ಕು ಅದು ಬೆಳ್ಳಿ ಕಿರಣ ಅಂತ ಶಿವರುದ್ರಯ್ಯನವರು ಅದನ್ನು ಚಲನಚಿತ್ರವಾಗಿ ಮಾಡಿದ್ದಾರೆ. ನನ್ನ ನಾಟಕಗಳು ಕೂಡ ತುಂಬ ಜನಪ್ರಿಯ ಆಗಿವೆ. ನನ್ನ ನನಗ್ಯಾಕೋ ಡೌಟು ಅನ್ನೋ ನಾಟಕ ಬಹಳ ಜನಪ್ರಿಯ ನಾಟಕ ಆಗಿದೆ. ಅದು ಕೂಡ ಹೀಗೆ ನಾಟಕ ಇರ್ಬೋದು, ಕಾದಂಬರಿ, ಕತೆ, ಮತ್ತು ಅಂಕಣ ಬರಹಗಳು. ನನ್ನ ಒಡನಾಟ ಅನ್ನೋ ಅಂಕಣ ಬರಹ ಸುಮಾರು 2 ವರ್ಷಗಳ ಕಾಲ ಮಯೂರ ಮಾಸಿಕ ಪತ್ರಿಕೆಯಲ್ಲಿ ಅದು ಪ್ರಕಟ ಆಗಿ ಬಹಳ ಜನಪ್ರಿಯವಾಗಿತ್ತು. ಹೀಗೆ ಹಲವಾರು ನಮ್ಮ ಸಾಹಿತ್ಯದ ಪ್ರಭೇದಗಳಲ್ಲಿ ನಾನು ಕೆಲಸ ಮಾಡಿದ್ದೀನಾದರೂ ಇವತ್ತಿಗೂ ನನ್ನನ್ನು ಜನ ಗುರುತಿಸೋದು ಒಬ್ಬ ಕವಿಯಾಗಿ. ಆ ಕವಿ ಅನ್ನೋಕ್ಕಿಂತಲೂ ನನ್ನ ಭಾವಗೀತೆಗಳು ತುಂಬ ಜನಪ್ರಿಯ ಆಗಿವೆ. ಅವು ಹಾಗೆ ನೋಡಿದರೆ ಕೇವಲ ಕನ್ನಡ ನಾಡಿನಲ್ಲಿ ಅಷ್ಟೇ ಅಲ್ಲದೆ ಇಡೀ ಜಗತ್ತಿನಲ್ಲಿ ನನಗೆ ಒಂದು ಜನಪ್ರಿಯತೆ ಇದೆ, ಹೆಸರಿದೆ ಅಂದರೆ ಅದಕ್ಕೆ ನನ್ನ ಭಾವಗೀತೆಗಳು ಕಾರಣ. ಅದರಲ್ಲೂ ಕೆಲವು ಭಾವಗೀತೆಗಳಂತೂ ನಾನು ಜಗತ್ತಿನ ಬೇರೆ ಬೇರೆ ದೇಶಗಳಿಗೆ ಹೋಗಿದ್ದೇನೆ. ಅಮೇರಿಕಾ, ಇಂಗ್ಲೆಂಡ್ ಮತ್ತು ಗಲ್ಫ್ ಕಂಟ್ರೀಸ್ ಮತ್ತು ಸಿಂಗಪೂರ್ ಎಲ್ಲ ಕಡೆ ಎಲ್ಲೇ ಹೋದರೂ ನನಗಿಂತ ಮುಂಚೆ ನನ್ನ ಭಾವಗೀತೆಗಳು ಅಲ್ಲಿಗೆ ಜನರನ್ನು ತಲುಪಿವೆ. ಮತ್ತು ನನ್ನ ಅಮ್ಮ ನಿನ್ನ ಎದೆಯಾಳದಲ್ಲಿ ಅನ್ನುವಂಥ ಹಾಡಿರಬಹುದು, ಅಥವಾ ನನ್ನ ಜಾಲಿಬಾರಿನಲ್ಲಿ ಕೂತ ಪೋಲಿಗಳೇರು ಇರ್ಬೋದು, ಅಥವಾ ಕೃಪಾ ಭಟ್ರ ಮಗಳೇ ಅನ್ನೋದಿರ್ಬೋದು. ಇವೆಲ್ಲ ಕೂಡ ಈಗ ಒಂಥರ ಜನಪದ ಗೀತೆ ಥರ ಆಗಿ ಜನಗಳನ್ನು ತಲುಪಿದೆ. ಹೀಗಾಗಿ ಭಾವಗೀತೆಗಳು ನನಗೆ ತುಂಬ ಜನಪ್ರಿಯತೆಯನ್ನು ತಂದುಕೊಟ್ಟಿವೆ. ಹಾಗೆ ಇಡೀ ಕಾವ್ಯ ನನ್ನನ್ನು ಒಂದು ರೀತಿಯ ಒಂದು ಧನ್ಯತೆಯ ಭಾವವನ್ನು, ಒಂದು ರೀತಿ ನನಗೆ ಕೃತಕೃತ್ಯತೆಯ ಭಾವವನ್ನು ನನಗೆ ತಂದುಕೊಟ್ಟಿದೆ. ಇತ್ತೀಚೆಗಷ್ಟೇ ಸಪ್ನಾ ಬುಕ್ಸ್, ಸಪ್ನಾ ಪುಸ್ತಕ ಮಳಿಗೆಯಿಂದ ಪ್ರಕಾಶನದಿಂದ ನನ್ನ ಆಯ್ದ ಕವಿತೆಗಳ ಸಂಕಲನ ಹೊರಬಂದಿದೆ, ಮತ್ತೆ ಲೋಲೀಟಾ ಅಂತ. ಅದರಲ್ಲಿ ನನ್ನ 80 ಆಯ್ದ ಕವಿತೆಗಳಿವೆ. ಸುಮಾರಾಗಿ ನನ್ನ ಎಲ್ಲ ಮುಖ್ಯ ಕವಿತೆಗಳು ಕೂಡ ಅದರಲ್ಲಿವೆ. ಹಾಗಾಗಿ ಒಂದು ರೀತಿಯಲ್ಲಿ ಅದನ್ನು ಪ್ರಾತಿನಿಧಿಕ ಒಂದು ಸಂಕಲನವಾಗಿ ಕೂಡ ಅದು ಹೊರಬಂದಿದೆ. ಅದರಲ್ಲಿ ಮತ್ತೆ ಲೋಲೀಟಾ ಅನ್ನುವಂಥ ಒಂದು ಕವಿತೆ, ಶೀರ್ಷಿಕೆ ಕವಿತೆಯ ಸ್ವಾರಸ್ಯ ಏನಂದ್ರೆ, ನಾನು ಮುಂಚೆನೇ ಒಂದು ಲೋಲೀಟಾ ಅಂತ ಒಂದು ಪದ್ಯ ಬರೆದಿದ್ದೆ. ಅದು ನನ್ನ ಎರಡನೆಯ ಕವನ ಸಂಕಲನದಲ್ಲಿದೆ, ನನ್ನ ಟುವಟಾರ ಸಂಕಲನದಲ್ಲಿದೆ. ಆಗಿನ್ನೂ ನಾನು ಅವಿವಾಹಿತನಾಗಿದ್ದ ಕಾಲದಲ್ಲಿ ಅದರಲ್ಲಿ ಬರೆದಂಥ ಕವಿತೆ ಅದು. ಅದರಲ್ಲಿ ಒಬ್ಬ ವಿದ್ಯಾರ್ಥಿನಿ ಬರ್ತಾಳೆ. ಅವಳ ಹೆಸರು ಲೋಲಿಟಾ ಅಲ್ಲ, ಅದರಲ್ಲಿ ಅಲ್ಲಿ ಲೋಲಿಟಾ ಅನ್ನೋ ಹೆಸರು ಇಟ್ಕೊಂಡು, ಲೋಲಿಟಾ ಅನ್ನೋದು ರಷ್ಯನ್ ಲೇಖಕ ಇಂಗ್ಲೀಷ್ನಲ್ಲಿ ಬರೆದಂಥ ಒಂದು ಪ್ರಸಿದ್ಧ ಕಾದಂಬರಿ ಅದು. ಆ ಕಾಲಕ್ಕೆ ಬಹಳ ಜನಪ್ರಿಯ ಕಾದಂಬರಿಯೂ ಹೌದು, ಲೋಲಿಟಾ ಅಂತಲೇ. ಆ ಲೋಲಿಟಾನೇ ನಾನು ಇಲ್ಲಿ ಆ ಹುಡುಗಿಗೆ ಲೋಲಿಟಾ ಅಂತ ಹೆಸರು ಕೊಟ್ಟಿದ್ದೆ. ಇಲ್ಲಿ ಆ ಯೌವನದ ಕಾಲದಲ್ಲಿ ಬಂದಂತಹ ಒಬ್ಬ ಲೋಲಿಟಾ, ಆ ಕವಿಯಲ್ಲಿ ಸ್ಫುರಿಸಿದ ಭಾವನೆಗಳು, ಕಾಮನೆಗಳು ಏನಿರಬಹುದು, ಮತ್ತು ಅದೆಲ್ಲವೂ ಕೂಡ ಆ ಕವಿತೆಯಲ್ಲಿ ಬಂದಿತ್ತು. ಆ ಲೋಲಿಟಾ ಒಂದು ಜೀವ ಚೈತನ್ಯಕ್ಕೆ, ಒಂದು ಕಾವ್ಯ ಸ್ಫೂರ್ತಿಗೆ ಅಲ್ಲಿ ಸಂಕೇತವಾಗಿ ಆ ಕವಿತೆಯಲ್ಲೂ ಬಂದಿದ್ಲು. ಅದಾದಮೇಲೆ ಈಗ ನಾನು ಮತ್ತೆ ಲೋಲಿಟಾ ಅಂತ ಒಂದು ಪದ್ಯ ಬರೆದೆ. ಅದು ನನ್ನ ಈ 72ನೇ ವಯಸ್ಸಿನಲ್ಲಿ. ಅದು ಆ ಲೋಲಿಟಾ ಇಲ್ಲಿ ಕನಸಿನಲ್ಲಿ ಬರ್ತಾಳೆ, ಕವಿಯ ಕನಸಿನಲ್ಲಿ ಬಂದು ಅವಳು, ಏನು ಮೇಷ್ಟ್ರೇ ನೀವು ನನ್ನ ಮೇಲೆ ಒಂದು ಪದ್ಯ ಬರೆದ್ಬಿಟ್ಟು ಆ ಒಂದು ಪದ್ಯಕ್ಕೆ ನಿಲ್ಲಿಸ್ಬಿಟ್ರಿ, ಆ ಕವಿತೆಯ ಒಂದು ಆ ಬೋನಲ್ಲಿ ನಾನು ಸಿಕ್ಕಾಕೊಂಡ್ಬಿಟ್ಟಿದ್ದೀನಿ, ಅದರಿಂದ ನಾನೇನು ಬಿಡುಗಡೆ ಕೇಳ್ತಾ ಇಲ್ಲ, ಅಟ್ಲೀಸ್ಟ್ ನೀವು ಇನ್ನೊಂದು ಪದ್ಯ ಬರೀರಿ, ಅದು ಬೋನಾದರೂ ಬದಲಾವಣೆ ಆಗ್ತದೆ, ನಾನು ಈ ಕೇಜ್ ಒಳಗೆ ಬರ್ತೀನಿ, ಹಾಗಾಗಿ ಕವಿತೆಯ ಬೋನಿಂದ ನನಗೆ ಟ್ರಾನ್ಸ್ಫರ್ ಮಾಡಿ ಅಂತ ಕೇಳ್ತಾಳೆ. ಅದಕ್ಕೆ ಕವಿ ಹೇಳ್ತಾರೆ, ನೋಡಮ್ಮ, ನಾನು ಆ ಕಾಲದಲ್ಲಿ ಒಬ್ಬ ಯೌವನಿಗನಾಗಿದ್ದೆ, ಹಾಗೆ ಬರೆದೆ, ಈಗ ನಾನು ಹಿರಿಯ ಕವಿ, ವಯೋವೃದ್ಧ ಆಗಿದ್ದೀನಿ, ಈಗ ನಾನು ಅಂಥ ಪದ್ಯ ಹೇಗೆ ಬರೀಲಿಕ್ಕೆ ಸಾಧ್ಯ? ಹಾಗಾಗಿ ಜೊತೆಗೆ ಇವತ್ತು ನನಗೆ ಬರೆಯೋದಕ್ಕೆ ನನಗೆ ಕವಿತೆಗೆ ಹಾಳೆಗಳು ಇಲ್ಲ, ಪೆನ್ನು ಇಲ್ಲ ಅಂತ ಹೇಳ್ತೀನಿ ನಾನು. ಅಂದರೆ ನನಗೆ ಆ ವಯಸ್ಸು ಮೀರಿ ಹೋಗಿದೆ ಅಂತ. ಅದಕ್ಕೆ ಅವಳು ಹೇಳ್ತಾಳೆ, ಏನು ಅಷ್ಟೇ ತಾನೇ ನಿಮಗೆ ಬೇಕಾಗಿರೋದು, ತಗೊಳ್ಳಿ ನನ್ನ ನೋಟ್ಬುಕ್ ಇದೆ, ಇದು ಖಾಲಿ ಇದೆ, ಇದರಲ್ಲಿ ನೀವೇ ಹೊಸ ಪದ್ಯಗಳನ್ನು ಬರೀರಿ ಅಂತ ತನ್ನ ನೋಟ್ಬುಕ್ ಕೊಡ್ತಾಳೆ. ಆ ಕಾಲದಲ್ಲಿ ಅವಳು ಇಟ್ಕೊಂಡಂಥ ನೋಟ್ಬುಕ್ ಅದು ಕೊಡ್ತಾಳೆ. ಅಲ್ಲಿ ಕವಿಯ ಕನಸು ಅಲ್ಲಿಗೆ ಮುಗಿಯುತ್ತೆ. ಆದರೆ ಅವನು ಮತ್ತೆ ಎದ್ದು ನೋಡಿದಾಗ ಅವನ ಟೇಬಲ್ ಮೇಲೆ ಒಂದು ನೋಟ್ಬುಕ್ ಇರುತ್ತೆ. ಅಂದರೆ ಮತ್ತೆ ಆ ಒಂದು ಜೀವ ಚೈತನ್ಯ, ಆ ಕಾವ್ಯದ ಬಗ್ಗೆ ಕವಿತೆಯ ಸ್ಫೂರ್ತಿ, ಆ ಕವಿಯಲ್ಲಿ ಬತ್ತಿ ಹೋಗಿದ್ದಂತಹ ಒಂದು ಆ ಕಾವ್ಯ ಸ್ಫೂರ್ತಿ ಅನ್ನೋದು ಮತ್ತೆ ಒಳಸೆಲೆ ಮತ್ತೆ ಹೊಡೆದು ಕವಿ ಮತ್ತೆ ತನ್ನನ್ನು ತಾನು ನವೀಕರಿಸ್ಕೊಂಡು ಅವನು ಕವಿತೆಯನ್ನು ಬರೀಲಿಕ್ಕೆ ಹೋಗ್ತಾನೆ. ಹೀಗೆ ಆ ಲೋಲಿಟಾ ಅಲ್ಲಿ ಒಂದು ಜೀವ ಚೈತನ್ಯವಾಗಿ ಕವಿಗೆ ಮತ್ತೆ ಹೊಸ ಒಂದು ಚೈತನ್ಯವನ್ನು ಅವನಲ್ಲಿ ತುಂಬಿ ಅವನಲ್ಲಿ ಮತ್ತೆ ಕವಿತೆಯ ಒಂದು ಸೆಲೆಯನ್ನು ಅವಳು ಹೊರಡುತ್ತಾಳೆ. ಇದು ಆ ಕವಿತೆಯ ಒಟ್ಟು ಒಂದು ಅಂತರಾರ್ಥ. ಹಾಗಾಗಿ ನಾನು ನನ್ನ ಹೊಸ ನನ್ನ ಸಂಕಲನಕ್ಕೆ ಮತ್ತೆ ಲೋಲಿಟಾ ಅಂತ ಹೆಸರಿಟ್ಟಿದ್ದೆ. ಅಂದರೆ ಇದು ನನ್ನ ಒಂದು ಕವಿತೆಯ ಸೆಲೆ ಮತ್ತೆ ಒಂದು ಹೊಸ ಒಂದು ಏನು ಏನು ಒಂದು ಸ್ಫೂರ್ತಿಯ ತಾಣವಾಗಿ ಮತ್ತು ಸೃಜನಶೀಲತೆಗೆ ಮತ್ತೊಂದು ಇಂಬಾಗಿ ಬಂದಿದೆ ಅನ್ನೋ ಒಂದು ಅರ್ಥದಲ್ಲಿ ನಾನು ಅದನ್ನು ಬಳಸ್ಕೊಂಡಿದ್ದೀನಿ. ಹೀಗಾಗಿ ನನ್ನ ಈ ಒಂದು ಆಯ್ದ ಕವಿತೆಗಳ ಸಂಕಲನ ಮತ್ತೆ ಲೋಲಿಟಾ ಅದು ಒಂದು ರೀತಿಯಲ್ಲಿ ಪ್ರಾತಿನಿಧಿಕವೂ ಮತ್ತು ಕಾವ್ಯ ರಸಿಕರಿಗೆ ನನ್ನೆಲ್ಲ ಕವಿತೆಗಳನ್ನು ಒಟ್ಟಿಗೆ ತೆಗೆದುಕೊಳ್ಳುವಂಥ ಸಂಕಲನವೂ ಆಗಿದೆ. ಅದನ್ನು ಖಂಡಿತವಾಗಿಯೂ ಕೂಡ ಕಾವ್ಯ ರಸಿಕರು ಸ್ವಾಗತಿಸ್ತಾರೆ ಅಂತ ನಾನು ಭಾವಿಸಿದ್ದೇನೆ.